ಈರುಳ್ಳಿ, ಶುಂಠಿ ಮತ್ತು ಅಡಿಕೆ ರೇಟ ಎಲ್ಲ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇವತ್ತು ಅಡಿಕೆ ಹೊಲಕ್ಕೆ ನಾವು ತೋಟಕ್ಕೆ ಬಂದಿದ್ದೆವು. ಅಡಿಕೆ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಅಡಿಕೆ ರೇಟ್ ಶೇರ್ ಮಾಡಬೇಕು. ಇದು ಏನು ಎಂತ ಅನ್ನೋದೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ತಾವೆಲ್ಲರೂ ನೋಡಿ, ವಿಡಿಯೋ ಪೂರ್ತಿ ನೋಡಿ. ಮತ್ತೇನು ಸಮಾಚಾರ?
ಅಡಿಕೆ ಬೆಲೆ ಏನೈತಿ ನೋಡೋಣ ಇವತ್ತಿನ ಮಾರುಕಟ್ಟೆಯಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಒಳ್ಳೆಯ ಮಾಹಿತಿಯನ್ನು ತಿಳಿಬೋದು. ಇಂದಿನ ಅಡಿಕೆ ಮಾರುಕಟ್ಟೆ ಏನು ರೇಟ್ ಆಗಿದೆ ಮಾರ್ಕೆಟಲ್ಲಿ ನೋಡೋಣ. ಸೊರಬದಲ್ಲಿ ನೋಡೋದಾದರೆ 56,199 ರೂಪಾಯಿ ಇದೆ ಹಳೆ ಅಡಿಕೆ ರೇಟು. ಮತ್ತು ಹೊಸ ಅಡಿಕೆ ರೇಟ್ ನೋಡೋದಾದರೆ 53,599 ರೂಪಾಯಿಗೆ ಒಂದು ಕುಂಟಲು. ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಸೊರಬದಲ್ಲಿ ಎರಡು ರೇಟ್ ಚೇಂಜಸ್ ಆಗಿದೆ ಇಂದಿನ ಮಾರುಕಟ್ಟೆಯಲ್ಲಿ. ಒಳ್ಳೆಯ ರೇಟ್ ಅನ್ಬೋದು. ಮತ್ತು ಜಯನಗರದಲ್ಲಿ ನೋಡೋಣ ಬನ್ನಿ. 55,899 ರೂಪಾಯಿಗೆ ಒಂದು ಕುಂಟಲು ಜಯನಗರದಲ್ಲಿ. ಕೆಂಪು, ಸ್ವಲ್ಪ ದಪ್ಪ ಚೆನ್ನಾಗಿದ್ದಿದ್ದು. ಕೊಪ್ಪದಲ್ಲಿ ನೋಡೋದಾದರೆ 57,199 ರೂಪಾಯಿಗೆ ಒಂದು ಕುಂಟಲು. ನೋಡಿ ಯಾವ ರೀತಿ ಡ್ರೈ ಮಾಡ್ತಾರೆ, ಬಿಸಿಲಲ್ಲಿ ಹಾಕಿ ಒಣಗಿಸಿ. ತುಮಕೂರಲ್ಲಿ ನೋಡೋದಾದರೆ 54,199 ರೂಪಾಯಿಗೆ ಒಂದು ಕುಂಟಲು. ಇದು ನಮ್ಮ ಕಸಿ ಮಾಡಿ ನಾವು ಅಡಿಕೆ ಹಚ್ಚಿದ ಮರ ಹಚ್ಚಿದರೆ 6-7 ವರ್ಷಕ್ಕೆ ನಮಗೆ ಕೈಗೆ ಬರುತ್ತದೆ. ಶೃಂಗೇರಿಯಲ್ಲಿ ನೋಡೋದಾದರೆ 56,399 ರೂಪಾಯಿಗೆ ಒಂದು ಕುಂಟಲು. 6 ವರ್ಷಕ್ಕೆ ನಮಗೆ ಸ್ವಲ್ಪ ಸ್ವಲ್ಪ ಅಡಿಕೆ ಸಿಗ್ತದೆ. ಶಿಕಾರಿಪುರದಲ್ಲಿ ನೋಡೋದಾದರೆ 55,699 ರೂಪಾಯಿಗೆ ಒಂದು ಕುಂಟಲು. ಒಳ್ಳೆಯ ಮಾಹಿತಿ ಅನ್ಬೋದು. ಅಡಿಕೆ ರೇಟ ಇಂದಿನ ಮಾರುಕಟ್ಟೆಯ ಹೊಸನಗರದಲ್ಲಿ 57,299 ರೂಪಾಯಿಗೆ ಒಂದು ಕುಂಟಲು. ಚೆನ್ನಾಗಿ ದಪ್ಪ ಅಡಿಕೆ, ಕೆಂಪು ಚೆನ್ನಾಗಿದ್ದಿದ್ದು ಡ್ರೈ. ಸಾಗರದಲ್ಲಿ ನೋಡೋದಾದರೆ 56,299 ರೂಪಾಯಿಗೆ ಒಂದು ಕುಂಟಲು. ಒಳ್ಳೆಯ ಮಾಹಿತಿ ಅನ್ಬೋದು. ಅಡಿಕೆ ರೇಟು ಬಹಳ ಚೆನ್ನಾಗೈತಿ, ಆದರೆ ಬಹಳ ಕಷ್ಟ ಇದೆ ಅದರಲ್ಲಿ. ಮತ್ತು ಇನ್ನು ಚಾಲಿ ಅಡಿಕೆ ನೋಡೋಣ ಬನ್ನಿ. ಸೊರಬದಲ್ಲಿ ನೋಡೋದಾದರೆ 33,899 ರೂಪಾಯಿಗೆ ಒಂದು ಕುಂಟಲು. ಮತ್ತು ಇನ್ನು ಬೇರೆ ಬೇರೆ ಮಾರ್ಕೆಟಲ್ಲಿ ನೋಡೋದಾದರೆ 34,000 ಇದೆ, 36,000 ಇದೆ. ಈ ರೀತಿ ಚೇಂಜಸ್ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಾಳೆ ಸಿಗೋಣ.